ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಪ್ರಹಸ್ತಾದಿ ರಾಕ್ಷಸರು ತಮ್ಮ ಪರಾಕ್ರಮವನ್ನು ಹೇಳಿಕೊಂಡಿದ್ದು ಎಂಬ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಕಾರ್ಮುಗಿಲಿಗೆ ಸಮಾನವಾದ ತನುಕಾಂತಿಯುಳ್ಳ ಪ್ರಹಸ್ತನೆಂಬ ಪ್ರಧಾನಿಯು ರಾವಣನನ್ನು ಕುರಿತು ಕೈಮುಗಿದುಕೊಂಡು ಹೇಳಿದನು, ರಾವಣೇಶ್ವರ, ದೇವ ಗಂಧರ್ವ ಯಕ್ಷ ರಾಕ್ಷಸ ದಾನವಾದಿಗಳು ನಿನ್ನನ್ನು ಎದುರಿಸಲಾರರು. ಇನ್ನು ಈ ಹುಲು ಕಪಿಗಳ ವೃತ್ತಾಂತವೆಷ್ಟು? ಹನುಮಂತನು ಲಂಕಾಪಟ್ಟಣಕ್ಕೆ ಬಂದು ವಿಶ್ವಾಸದಿಂದ ತನ್ನ ಸಮೀಪಕ್ಕೆ ಬಂದವರನ್ನು ಕೊಂದನಲ್ಲದೆ ಪರಾಕ್ರಮಿಗಳಾಗಿ ಪ್ರತಿಭಟಿಸಿದವರು ಯಾರನ್ನು ಕೊಂದನು? ನಾನು ಹನುಮಂತನನ್ನು ಕಂಡು ಆ ಹುಲು ಕಪಿಯ ಮೇಲೆ ಕೈಯಿಕ್ಕುವುದು ಪರಮ ಪರಾಕ್ರಮವಲ್ಲವೆಂದು ಉಪೇಕ್ಷೆ ಮಾಡಿ ಸುಮ್ಮನಿದ್ದೆನಲ್ಲದೆ ನಾನು ಯುದ್ಧ ಮಾಡಿದ್ದರೆ ಹನುಮಂತನು ಜೀವದಿಂದ ಹೋಗುತ್ತಿರಲಿಲ್ಲ. ಹನುಮಂತನು ಜೀವದಿಂದ ಹೋಗುತ್ತಿರಲಿಲ್ಲ. ಈಗಲೇನಾಯಿತು? ನನಗೆ ಬೆಸಗೊಟ್ಟೆಯಾದರೆ ಚತುಸ್ಸಮುದ್ರ ಮಧ್ಯದಲ್ಲಿರುವ ಭೂಮಂಡಲದಲ್ಲಿ ಕಪಿ ಎನಿಸಿಕೊಂಬ ಜಾತಿಯೆಲ್ಲವನ್ನೂ ಸಂಹರಿಸಿ ಸಮಸ್ತ ರಾಕ್ಷಸರನ್ನು ರಕ್ಷಿಸುವೆನು. ರಾಮನಿಂದ ಕಿಂಚಿನ್ ಮಾತ್ರವಾದರೂ ನಿನಗೆ ವಿಪತ್ತು ಬರಲಾರದು ಎಂದನು. ಆಮೇಲೆ ದುರ್ಮುಖನೆಂಬ ಪ್ರಧಾನನು ಅತ್ಯಂತ ಕೋಪಾಯುಕ್ತನಾಗಿ ಕೈಮುಗಿದುಕೊಂಡು, ಮಹಾಸ್ವಾಮಿ, ಹನುಮಂತನು ನಮ್ಮೆಲ್ಲರನ್ನು ಕಂಗೆಡಿಸಿ ಲಂಕ ಪಟ್ಟಣವನ್ನು ನಿನ್ನ ಅರಮನೆಯನ್ನು ದಹನ ಮಾಡಿದ್ದನ್ನು ಕಂಡು ನಾವು ಸುಮ್ಮನಿದ್ದ ಅಪರಾಧವೊಂದನ್ನು ಕ್ಷಮಿಸು. ನೀನು ಕಪಿಗಳನ್ನು ಕೊಲ್ಲ ಹೇಳದೆ ಕೊಲ್ಲ ಹೇಳಿ ಅಪ್ಪಣೆ ಕೊಟ್ಟೆಯಾದರೆ ನಾನೊಬ್ಬನೇ ಎರಡು ಗಳಿಗೆಗಳೊಳಗಾಗಿ ಸ್ವರ್ಗ ಮರ್ತ್ಯ ಪಾತಾಳಗಳಲ್ಲಿರುವ ಕಪಿಸೇನೆಗಳನ್ನೆಲ್ಲ ಕೊಂದು ತಿರುಗಿ ಬರುತ್ತೇನೆ ಎಂದು ನುಡಿದನು. ಆಮೇಲೆ ಮಹಾಬಲವಂತನಾದ ವಜ್ರದಂಷ್ಟ್ರನೆಂಬ ರಾಕ್ಷಸನು ಕೋಪಾಯುಕ್ತನಾಗಿ ರಾವಣನನ್ನು ಕುರಿತು, ರಾವಣೇಶ್ವರ, ಹನುಮಂತನ ಕಾರ್ಯವೆಷ್ಟು? ಕೃಪಣನು ತಪಸ್ವಿಯೂ ಆದ ರಾಮನಿಂದ ಏನಾದೀತು? ಲಕ್ಷ್ಮಣ ಸುಗ್ರೀವರಿಂದ ಏನು ಸಾಧ್ಯ? ನಾನೊಬ್ಬನೇ ರಕ್ತ ಮಾಂಸಗಳಿಂದ ಅನುಲೇಪಿಸಲ್ಪಟ್ಟ ಈ ಕಬ್ಬಿಣದ ಲಾಳಬೆಂಡಿಗೆಯನ್ನೆತ್ತಿಕೊಂಡು ಹೋಗಿ ಲಕ್ಷ್ಮಣ ಸುಗ್ರೀವ ಸಮೇತನಾದ ರಾಮನನ್ನು ಹನುಮಂತನನ್ನು ಸಂಹರಿಸಿ ಒಂದು ಕ್ಷಣ ಮಾತ್ರದೊಳಗೆ ಸಮಸ್ತ ಕಪಿಸೇನೆಯನ್ನು ಮುರಿದು ತಿರುಗಿ ಬರುತ್ತೇನೆ. ರಾಕ್ಷಸೇಶ್ವರ, ಆ ರಾಮನನ್ನು ಜಯಿಸುವುದಕ್ಕೆ ಮತ್ತೊಂದು ಉಪಾಯವುಂಟು, ಕೇಳು. ನಾನು ಕೆಲವು ಮಂದಿ ಕಾಮರೂಪಿಗಳಾದ ರಾಕ್ಷಸರನ್ನು ಕೂಡಿಕೊಂಡು ಮನುಷ್ಯ ರೂಪದಿಂದ ಹೋಗಿ ರಾಮನನ್ನು ಸಂಧಿಸುತ್ತೇನೆ. ಆತನು ನಾವು ಎಲ್ಲಿಂದ ಬಂದೆವೆಂದು ಕೇಳಿದರೆ ಭರತನು ಕೆಲವು ಬಲವನ್ನು ಕೂಡಿಸಿ ನಮ್ಮನ್ನು ಮುಂದೆ ಕಳಿಸಿ ತಾನು ಬಹುಬಲಗಳನ್ನು ಕೂಡಿಕೊಂಡು ಹಿಂದೆ ಬರುತ್ತಿರುವುದಾಗಿ ಹೇಳುತ್ತೇವೆ. ಆಮೇಲೆ ನಾವು ಮೋಸ ಮಾಡಿ ಅಂತರಿಕ್ಷ ಮಾರ್ಗಕ್ಕೆ ಅಡರಿ ಆ ಕಪಿಸೇನೆಗಳ ಮೇಲೆ ಬಾಣಗಳ ಮಳೆಗರೆದು ಸಮಸ್ತ ಕಪಿಗಳನ್ನು ಸಂಹರಿಸಿ ರಾಮ ಲಕ್ಷ್ಮಣರಿಬ್ಬರನ್ನು ಬೇರೆಯಾಗಿ ಮಾಡುತ್ತೇವೆ. ಆಗ ಅವರು ನಮ್ಮ ಸೇನೆಯನ್ನು ಕಂಡು ಭಯಪಟ್ಟು ಶರೀರವನ್ನು ಬಿಡುವರು ಎಂದು ಹೇಳಿದನು. ಆಮೇಲೆ ಮಹಾಸತ್ವ ಸಾಹಸವುಳ್ಳ ಕುಂಭಕರ್ಣನ ಮಗನಾದ ನಿಕುಂಭನೆಂಬ ರಾಕ್ಷಸನು ರಾವಣನನ್ನು ಕುರಿತು, ಜಿಯಾ, ನೀವೆಲ್ಲರೂ ಇಲ್ಲಿಯೇ ಸುಖವಾಗಿರಿ, ನಾನೊಬ್ಬನೇ ಹೋಗಿ ಲಕ್ಷ್ಮಣ ಸಮೇತನಾದ ರಾಮನನ್ನು ಹನುಮಂತನನ್ನು ಸುಗ್ರೀವನನ್ನು ಸಂಹರಿಸಿ ಸಮಸ್ತ ಕಪಿಸೇನೆಯನ್ನು ಯಮಮಂದಿರಕ್ಕೆ ಕಳುಹಿಸಿ ಬರುತ್ತೇನೆ ಎಂದು ನುಡಿದನು. ಆಮೇಲೆ ಪರ್ವತಾಕಾರವಾದ ಶರೀರವುಳ್ಳ ವಜ್ರಹನುವೆಂಬ ರಾಕ್ಷಸನು ಅತ್ಯಂತ ಕೋಪಾಟೋಪದಿಂದ ನಾಲಿಗೆಯಿಂದ ತುಟಿಯನ್ನು ನೆಕ್ಕುತ್ತಾ, ಮಹಾರಾಜ, ನೀನು ಸ್ವಸ್ಥ ಚಿತ್ತನಾಗಿರು, ನಾನೊಬ್ಬನೇ ಸಮಸ್ತ ಕಪಿಸೇನೆಯನ್ನು ಭಕ್ಷಣ ಮಾಡುತ್ತೇನೆ. ರಾಮ ಲಕ್ಷ್ಮಣ ಸುಗ್ರೀವರನ್ನು ರಣರಂಗ ಮಲ್ಲನಾದ ಹನುಮಂತನನ್ನು ಒಂದು ಕ್ಷಣ ಮಾತ್ರದೊಳಗೆ ಯಮಮಂದಿರವನ್ನೈದಿಸಿ ಅಂಗದ ಕುಮಾರನನ್ನು ಒಂದು ನಿಮಿಷ ಮಾತ್ರದಲ್ಲಿ ಜಯಿಸಿ ತಿರುಗಿ ಬರುತ್ತೇನೆ. ನನ್ನ ಸಾಮರ್ಥ್ಯವನ್ನು ನೋಡು ಎಂದು ಅಬ್ಬರಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.